ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಹೀರೆಕಾಯಿ ಬಳಸಿ ಒಂದು ಸಿಂಪಲಾಗಿರೋ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸರಳವಾಗಿರುತ್ತೆ, ಲೈಟಾಗಿರುತ್ತೆ. ಸಮ್ಮರ್ಗೆ ಹೇಳಿ ಮಾಡಿಸಿರೋ ಒಂದು ಪಲ್ಯ ರೆಸಿಪಿ. ಇದಕ್ಕೆ ನಾನು ಎರಡು ದೊಡ್ಡ ಸೈಜಿನ ಹೀರೆಕಾಯಿನ ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಪೀಸಸ್ ಮಾಡಿ, ಇಲ್ಲಿ ನಾರಿರುತ್ತಲ್ಲ, ನಾರಿನಂಶ, ಅದನ್ನು ಮಾತ್ರ ತೆಕ್ಕೊಂಡಿದ್ದೀನಿ, ಸಿಪ್ಪೆ ತೆಕ್ಕೊಂಡಿಲ್ಲ. ಸಿಪ್ಪೆ ಸಮೇತನೇ ಮಾಡುವಂಥ ಪಲ್ಯ ಇದು. ಇದನ್ನು ಮೀಡಿಯಮಾಗಿ ಹಚ್ಚಬೇಕು, ತೀರಾ ಸಣ್ಣಗೆ ಹಚ್ಚಬೇಕಂತಿಲ್ಲ, ತೀರಾ ದಪ್ಪಕ್ಕೂ ಇರಬಾರ್ದು ಪಲ್ಯಕ್ಕಾದ್ರಿಂದ. ದೊಡ್ಡ ಹೀರೆಕಾಯಿನ ಪೀಸ್ ಪೀಸ್ ಮಾಡಿಕೊಂಡು ತೊಳೆಯೋದಕ್ಕೆ ಅನುಕೂಲ ಆಗಲಿ ಅಂತ ತೊಗೊಂಡಿದ್ದೀನಿ. ಒಂದು ಎರಡು ಸಲ ತೊಳೆದಿಟ್ಕೊಂಡಿದ್ದೀನಿ. ಹೀರೆಕಾಯಿ ಎಲ್ಲ ಹಚ್ಚಿದ್ದಾಯಿತು. ಈಗ ಈರುಳ್ಳಿ ಹಚ್ಕೊಳ್ಳೋಣ. ನಾನಿಲ್ಲಿ ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಒಂದನ್ನು ರುಬ್ಬೋದಕ್ಕೆ ಹಾಕ್ತೀನಿ, ಮಸಾಲೆ ರೆಡಿ ಮಾಡ್ಕೊಳ್ಬೇಕು ಒಂದು. ಹಾಗಾಗಿ ರುಬ್ಬೋದಕ್ಕೆ ದಪ್ಪ ದಪ್ಪಗೆ ಈ ಥರ ಪೀಸಸ್ ಮಾಡಿ ತೆಕ್ಕೊಳ್ತೀನಿ, ಒಂದು ಬೌಲಲ್ಲಿ ತೆಕ್ಕೊಳ್ತೀನಿ. ಮೂರು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಈ ಸೈಜಿಂದು. ಸಾಂಬಾರು ಪುಡಿನೂ ಸ್ವಲ್ಪ ಹಾಕ್ತೀನಿ, ಸಾರಿನ ಖಾರದ ಪುಡಿ ಹಾಕ್ತೀನಿ. ಹಾಗಾಗಿ ಮೂರು ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಹೆಂಗಂದ್ರೆ ಹಂಗೆ ದಪ್ಪಗೆ ಹಚ್ಕೊಳ್ಬೋದು, ಯಾಕೆಂದರೆ ಒಗ್ಗರಣೆಯಲ್ಲಿ ಹಾಕ್ತೀವಿ, ಅದು ಬೇಯುತ್ತೆ. ಈ ಥರ ಕಟ್ ಮಾಡಿಕೊಂಡೆ ಒಂದು ಈರುಳ್ಳಿ ಒಗ್ಗರಣೆಗೆ. ಅದನ್ನು ಹೀರೆಕಾಯಿ ಯಾವ ಥರ ಹಚ್ಚಿದ್ದೀನೋ ಅದೇ ಥರ ಶೇಪಲ್ಲೇ ಹಚ್ಕೊಂಡ್ರೆ ಆಯಿತು, ಮೀಡಿಯಮಾಗಿ. ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ, ಸಣ್ಣ ಸೈಜಿಂದೇ ಒಂದು ಟೊಮೆಟೊ. ಟೊಮೆಟೊ ಇದ್ದರೆ ಹಾಕ್ಬೋದು, ಹಾಕದೇ ಇದ್ರೂ ಪರವಾಗಿಲ್ಲ. ಟೊಮೆಟೊ ಏನು ಅಷ್ಟು ಕಂಪಲ್ಸರಿ ಇಲ್ಲ ಇದಕ್ಕೆ. ಇದನ್ನು ಒಗ್ಗರಣೆನಲ್ಲೇ ಹಾಕೋದು ಟೊಮೆಟೊನ. ಈಗ ಒಂದು ಮಿಕ್ಸರ್ ಜಾರಲ್ಲಿ ಒಂದು ಈರುಳ್ಳಿ ದಪ್ಪದ ಹಚ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡೆ. ಮತ್ತು ಕಾಯಿ ತುರಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕಿದ್ರೆ ಸಾಕು, ತುಂಬ ಹಾಕಬೇಕು ಅಂತ ಏನಿಲ್ಲ. ಹುರಿಗಡಲೆ ಒಂದೆರಡು ಮೂರು ಟೇಬಲ್ ಸ್ಪೂನಷ್ಟು. ಮತ್ತು ಇದು ಸಾರಿನ ಖಾರದ ಪುಡಿ. ಸಾರಿನ ಖಾರದ ಪುಡಿ ಮನೇಲಿ ಇಲ್ಲದೇ ಇದ್ದರೆ ರಸಂ ಪೌಡ್ರು ಕೂಡ ಹಾಕ್ಕೊಳ್ಬೋದು. ಹಸಿಮೆಣ್ಸಿನ್ಕಾಯಿ ಒಂದು ಮೂರು ಹಾಕಿರ್ತೀನಿ, ಇದನ್ನು ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು.
ಸ್ವಲ್ಪ ಎಣ್ಣೆ ಹಾಕ್ತೀನಿ. ಇದಕ್ಕೇನು ಎಣ್ಣೆ ಎಲ್ಲ ಜಾಸ್ತಿ ಬೇಕು ಅಂತೆಲ್ಲ ಏನಿಲ್ಲ, ಭಾಳ ಲೈಟಾಗಿ ಸಿಂಪಲ್ಲಾಗಿ ಮಾಡುವಂಥ ಪಲ್ಯ. ಒಂದು ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಸಾಸಿವೆ ಸಿಡಿತಾ ಇದೆ. ಈಗ ಉದ್ದಿನಬೇಳೆ ಕಡಲೆಬೇಳೆ ಎರಡನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ರೋಸ್ಟ್ ಆದಮೇಲೆ ಉಳಿದಿದ್ದು ಇಂಗ್ರೀಡಿಯೆಂಟ್ಸ್ನ ಹಾಕಬೇಕಾಗುತ್ತೆ. ಈರುಳ್ಳಿ ಎಲ್ಲ ಹಾಕ್ಬಿಟ್ರೆ ಉದ್ದಿನಬೇಳೆ ರೋಸ್ಟ್ ಆಗಲ್ಲ, ಕಡಲೆಬೇಳೆ ಉದ್ದಿನಬೇಳೆ. ಈಗ ಬಣ್ಣ ಚೇಂಜ್ ಆಯಿತು ನೋಡಿ ಸ್ವಲ್ಪ. ಈಗ ಹಾಕ್ತಾಯಿದ್ದೀನಿ ಒಂದು ಈರುಳ್ಳಿನ. ಕೆಲವರು ಮೊದಲಿಗೆ ಮೆಣಸಿನ್ಕಾಯಿ ಹಾಕ್ತಾರೆ, ಆಮೇಲೆ ಈರುಳ್ಳಿ ಹಾಕ್ಬೋದು. ಇದೇನೆಂದರೆ ಮೊದಲು ಈರುಳ್ಳಿ ಹಾಕಿದ್ರೆ ಸಿಡಿಯಲ್ಲ, ಮೊದಲೇ ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಬೀಜಗಳಿರುತ್ತಲ್ಲ ಅದೆಲ್ಲ ಸಿಡಿಯುತ್ತೆ, ಕಣ್ಣಿಗೆಲ್ಲ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈರುಳ್ಳಿ ಮೊದಲು ಹಾಕ್ಬಿಟ್ಟು ಆಮೇಲೆ ಮೆಣಸಿನ್ಕಾಯಿ ಹಾಕ್ತೀನಿ ನಾನು. ಕರಿಬೇವಿನ ಸೊಪ್ಪು, ಟೊಮೆಟೊ ಟೊಮ್ಯಾಟೊ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಹೀರೆಕಾಯಿ ಹಾಕಬೇಕು. ಈಗ ಟೊಮೆಟೊ ಈರುಳ್ಳಿ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಾಗಿದೆ. ಟೊಮೆಟೊ ಸ್ವಲ್ಪ ಮೆತ್ತಗಾಗಿದೆ ನೋಡಿ. ಈಗ ಹೀರೆಕಾಯಿ ಹಾಕೋಣ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಹೀರೆಕಾಯಿನ ತೊಗೊಂಡಿದ್ದೀನಿ. ಇದು ಒಂದು ಮೂರು ನಾಲ್ಕು ಜನಕ್ಕೆ ಆಗುವಷ್ಟು ಪಲ್ಯ ಆಗುತ್ತೆ. ಇದು ಸಿಂಪಲ್ ಪಲ್ಯ, ಇದನ್ನೇನು ತೋರಿಸೋದು ಅಂತ ನಾನು ಇಷ್ಟು ವರ್ಷ ಇಷ್ಟು ದಿವಸ ತೋರಿಸೇ ಇರಲಿಲ್ಲ. ನನ್ನ ಕಸಿನ್ನು ನಮ್ಮ ಮನೆಗೆ ಬಂದಾಗ ಈ ಪಲ್ಯ ಬಡಿಸಿದ್ದೆ. ಇದನ್ನು ನೋಡಿಬಿಟ್ಟು ಇದನ್ನು ಬ್ಲಾಗ್ ಮಾಡಲಿಲ್ವಾ ಅಂತ ಕೇಳಿದ್ರು, ಇಷ್ಟು ಚೆನ್ನಾಗಿದೆ ಪಲ್ಯ ಅಂತ. ಹಾಗಾಗಿ ತೋರಿಸೋಣ ಅಂತ ಅಂದ್ಕೊಂಡೆ. ಸಿಂಪಲ್ ಪಲ್ಯನೇ ಆದ್ರೂ ಕರೆಕ್ಟ್ ಪ್ರೊಸೀಜರು ಎಲ್ಲ ಗೊತ್ತಿರಲ್ಲ ಹೊಸದಾಗಿ ಅಡುಗೆ ಕಲಿಯೋರಿಗೆ, ಅಂಥವ್ರಿಗೋಸ್ಕರ ಅಂತ ಈ ಪಲ್ಯನ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ಟ್ರೈ ಮಾಡಿ. ಸಮ್ಮರಲ್ಲಿ ಭಾಳ ಲೈಟಾಗಿ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಸಜ್ಜೆ ರೊಟ್ಟಿ ಎಲ್ಲದ್ರ ಜೊತೆಗೂ ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಒಂದು ಲೈಕ್ ಕೊಡೋದನ್ನು ಹಾಗೆ ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ತುಂಬ ಸಿಂಪಲಾಗಿರೋ ವೆರೈಟಿ ವೆರೈಟಿ ಪಲ್ಯ ರೆಸಿಪಿಗಳು, ಪರೋಟ ರೆಸಿಪಿಗಳು, ದೋಸೆ ರೆಸಿಪಿಗಳು ಎಲ್ಲ ನಮ್ಮ ಚಾನಲಲ್ಲಿ ಸಿಗುತ್ತೆ. ಇದನ್ನು ಒಂದು ನಿಮಿಷದಷ್ಟು ಹುರಿಬೇಕು ಎಣ್ಣೆಲಿ ಹಾಕಿದ ಮೇಲೆ, ಒಗ್ಗರಣೆಯಲ್ಲಿ ಹೀರೆಕಾಯಿ ಹಾಕಿದ್ಮೇಲೆ. ಆಮೇಲೆ ನೀರು ಹಾಕಿ ಮುಚ್ಚಿಟ್ಬಿಡಬೇಕು, ಬೇಯೋದಕ್ಕೆ ಬಿಡಬೇಕು ಹೀರೆಕಾಯಿನ. ಒಂದು ಎರಡು ಮೂರು ನಿಮಿಷ ಒಗ್ಗರಣೆಯಲ್ಲಿ ಹೀರೆಕಾಯಿನೆಲ್ಲ ಹಾಕಿ ಹುರಿದಿದ್ದೀನಿ. ಈಗ ನೀರು ಹಾಕ್ಬಿಟ್ಟು ಮುಚ್ಚಿಟ್ಟು ಬೇಯೋದಕ್ಕೆ ಬಿಡೋಣ. ನಾನಿಲ್ಲಿ ಒಂದು ಲೋಟದಷ್ಟು, ಈ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ.
ಹೀರೆಕಾಯಿನ ಬೇಯೋದಕ್ಕೆ ಬಿಟ್ಟಿದ್ದೆ. ಈಗ ಹತ್ತು ನಿಮಿಷ ಟೈಮ್ ಆಯಿತು. ಹತ್ತು ನಿಮಿಷದಲ್ಲಿ ಚೆನ್ನಾಗಿ ಬೆಂದಿದೆ ಹೀರೆಕಾಯಿ. ಈಗ ರುಬ್ಕೊಂಡು ಇಟ್ಕೊಂಡಿರೋ ಮಿಶ್ರಣನ ಇದರಲ್ಲಿ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಗ್ರೇವಿ ತೆಳುವಾಗಬೇಕು ಅಂದರೆ ಇನ್ನೊಂಚೂರು ನೀರು ಹಾಕ್ಕೊಳ್ಬೋದು. ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಇದು ತಣ್ಣಗಾದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ ಪಲ್ಯ. ಆದರೆ ಹಾಗಾಗಿ ಮಾಡುವಾಗ ಸ್ವಲ್ಪ ತೆಳುವಾಗಿ ಮಾಡಿದ್ರೆ ಕರೆಕ್ಟಾಗಿರುತ್ತೆ. ಉಪ್ಪು ಹಾಕೋಣ. ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ ಇಷ್ಟು ಕ್ವಾಂಟಿಟಿಗೆ. ಕನ್ಸಿಸ್ಟೆನ್ಸಿ ನಿಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಹೇಳ್ದಂಗೆ ತಣ್ಣಗಾದ ಮೇಲೆ ಇನ್ನೂ ಗಟ್ಟಿ ಬರೋದ್ರಿಂದ ಮಾಡುವಾಗಲೇ ಸ್ವಲ್ಪ ತೆಳುವಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಹದ ಈಗ ಕರೆಕ್ಟಾಗಿದೆ. ಇದು ಚೆನ್ನಾಗಿ ಕುದಿಬೇಕು. ಸಣ್ಣ ಉರಿನಲ್ಲಿ ಇಟ್ಬಿಟ್ಟು ಕುದಿಯೋದಕ್ಕೆ ಬಿಡಬೇಕೀಗ. ಎಲ್ಲ ಹಾಕಿದ್ಮೇಲೆ ಉರಿ ಜಾಸ್ತಿ ಇರಬಾರ್ದು, ತಳ ಹಿಡಿಯುತ್ತೆ ಉರಿ ಜಾಸ್ತಿ ಇಟ್ಕೊಂಡ್ರೆ. ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಟ್ಬಿಟ್ಟು ಕುದಿಯೋದಕ್ಕೆ ಬಿಡೋಣ. ಚೆನ್ನಾಗಿ ಹೊಂದ್ಕೋಬೇಕು ಹೀರೆಕಾಯಿ ಮತ್ತು ರುಬ್ಬಾಕಿರೋ ಮಸಾಲೆ ಎಲ್ಲನೂ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಈ ಥರ ಮುಚ್ಚಿಟ್ಟು ಸಿಮ್ ಸಿಮ್ಮಲ್ಲಿ ಇಟ್ಬಿಟ್ಟು ಕುದಿ ಕುದಿಯೋಕ್ಕೆ ಬಿಟ್ಟರೆ. ಈಗ ಚೆನ್ನಾಗಿ ಕುದಿ ಬಂದಿದೆ ಪಲ್ಯ ನೋಡಿ ರೆಡಿಯಾಗಿದೆ. ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ಈಗ ಕಡೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕೋಣ ಸ್ವಲ್ಪ. ಕೊತ್ತಂಬರಿ ಸೊಪ್ಪನ್ನ ರುಬ್ಬಕ್ಕೆಲ್ಲ ಏನು ಹಾಕಲಿಲ್ಲ. ರುಬ್ಬಕ್ಕೆ ಹಾಕಿದ್ರೆ ಅದು ಬಣ್ಣನೇ ಎಲ್ಲ ಚೇಂಜಾಗಿ ಹೋಗ್ಬಿಡುತ್ತೆ, ಹಸಿರು ಹಸ್ರಿಗೆ ಬರುತ್ತೆ. ನ್ಯಾಚುರಲ್ ಕಲರ್ ಇರಲಿ ಅಂತ ನಾನು ರುಬ್ಬಕ್ಕೇನು ಹಾಕಲಿಲ್ಲ, ಕಡೆಯಲ್ಲಿ ಹಾಕ್ತಾಯಿದ್ದೀನಿ. ಈಗ ಹೀರೆಕಾಯಿ ಪಲ್ಯ ರೆಡಿ ಆಯಿತು. ಈ ಕನ್ಸಿಸ್ಟೆನ್ಸಿನಲ್ಲಿ ಇದೆ.